Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮರೀನಾ ಬೀಚ್ಗೆ ಬಂದಿದ್ದೀವಿ. ಮರೀನಾ ಬೀಚನ್ನು ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲನೂ ಕೂಡ ಬಂದಿದ್ದೀವಿ ನೋಡಿ. ಈಗ ನೀರಲ್ಲಿ ಹೋಗ್ತೀವಿ, ಬೀಚಲ್ಲಿ ಹೋಗ್ತೀವಿ, ಅಲ್ಲಿಂದ ವಿಡಿಯೋನ ತೋರಿಸ್ತೀನಿ, ನೋಡೋಣ ಬನ್ನಿ.
ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ಬೀಚಲ್ಲಿ. ತುಂಬಾ ಜೋರಾಗಿ ಅಲೆಗಳು ಬರ್ತಾಯಿತ್ತು. ನಾವು ಹೋಗಿದ್ದು ಸಂಜೆ ಹೊತ್ತು. ಸಂಜೆ ಹೊತ್ತು ಅಂತಂದರೆ 4 ಗಂಟೆಗೆ ಹೋಗಿದ್ವಿ. 4 ಗಂಟೆಗೆ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಎಲ್ಲರೂ ಕೂಡ ನೀರು ಒಳಗಡೆಗೆ ಇಳಿದ್ವಿ. ಅಷ್ಟರಲ್ಲಿ ಒಂದು 5, 5:30 ಅಷ್ಟು ಟೈಮ್ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ಎಲ್ಲರೂ ನೀರಲ್ಲಿ, ಇದೇ ನಾನು ಮೊದಲನೇ ಸಲಕ್ಕೆ ಬೀಚಿಗೆ ಹೋಗಿದ್ದು, ಹಾಗಾಗಿ ಹೆದರಿಕೆ ಆಗ್ತಾಯಿತ್ತು, ಹೇಗೋ ಏನೋ ಅಂತ ಹೇಳಿಬಿಟ್ಟು. ಆದರೂ ಫ್ರೆಂಡ್ಸ್ ಎಲ್ಲ ಏನೂ ಆಗಲ್ಲ ಬನ್ನಿ, ಏನೂ ಆಗಲ್ಲ ಬನ್ನಿ ಅಂತ ಹೇಳಿಬಿಟ್ಟು ಕೈ ಹಿಡಿದು ಒಳಗೆ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ನಿಂತಿರುವಾಗಲೇ ಅಲೆಗಳು ಬಂದು ಅಪ್ಪಳಿಸ್ತಾಯಿದ್ವು, ಬ್ಯಾಲೆನ್ಸಿಂಗ್ ಆಗ್ತಾ ಇರಲಿಲ್ಲ. ಅದರಿಂದ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬನ್ನಿ ಕೈ ಹಿಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಕೈ ಕೈ ಹಿಡ್ಕೊಂಡು ಹೋದ್ವಿ. ಕೈ ಕೈ ಹಿಡ್ಕೊಂಡು ಒಳಗಡೆ ಹೋದಾಗ ಆವಾಗ ಅಲ್ಲಿ ಅಲೆಗಳು ಬಂದು ಅಪ್ಪಳಿಸಿದ್ರು ಕೂಡ ಏನು ಅಷ್ಟೊಂದು ಎಫೆಕ್ಟ್ ಅನ್ನಿಸ್ಲಿಲ್ಲ. ಒಬ್ಬೊಬ್ಬರೇ ನಿಂತರೆ ಮಾತ್ರ ತುಂಬಾ ಜೋರಾಗಿ ಅಲೆಗಳು ಬೀಳಿಸ್ಬಿಡ್ತಾಯಿತ್ತು. ಹಾಗಾಗಿ ನಾವು ತುಂಬ ಜನ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಿರೋದ್ರಿಂದ ಕೈ ಕೈ ಹಿಡ್ಕೊಂಡು ನಿಂತಿದ್ವಿ. ಹಿಂದಗಡೆಯಿಂದ ನೋಡಿ ಎಷ್ಟು ಜೋರಾಗಿ ಅಲೆಗಳು ಬಂದ್ಬಿಟ್ಟು ಅಪ್ಪಳಿಸ್ತಾ ಇದ್ದಾವೆ. ಸುತ್ತಲೂ ಕೂಡ ಎಲ್ಲ ವಾತಾವರಣ ತುಂಬ ಚೆನ್ನಾಗಿತ್ತು. ಸಂಜೆ ಹೊತ್ತಾಗಿರೋದ್ರಿಂದ ಗಾಳಿ ಕೂಡ ತಂಪಾಗಿ ಬೀಸ್ತಾ ಇತ್ತು. ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಕೊನೆಯಲ್ಲಿ ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸನ್ಸೆಟ್ ಆಗಬೇಕಾದ್ರೆ ಒಂದು ಒಳ್ಳೊಳ್ಳೆ ಪೋಸ್ಗಳನ್ನ ಕೊಟ್ಕೊಂಡು ಫೋಟೋಸ್ಗಳನ್ನು ತೊಗೊಂಡಿದ್ದೀವಿ. ನಿಮಗೇನಾದರೂ ಇನ್ನೂ ಹೆಚ್ಚಿನ ಒಂದು ಐಡಿಯಾಸ್ ಇದ್ದರೆ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ, ಈ ಥರ ಫೋಟೋಸ್ ತೊಗೋಬೋದಾಗಿತ್ತು ಅಂತ ಹೇಳಿಬಿಟ್ಟು. ಹಾಗೆ ನಾನು ತೊಗೊಂಡಿರೋಂಥ ಫೋಟೋಶೂಟ್ಗಳೆಲ್ಲನೂ ಕೂಡ ಹೇಗಿದೆ, ಚೆನ್ನಾಗಿ ಬಂದಿದೆಯಾ ಅಂತ ನನಗೆ ಒಂದು ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲಿನೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್.
ಕೈ ಬಿಟ್ಟು ನೀರಲ್ಲಿ ನಿಂತ್ಕೊಂಡ್ರಿ ಅಂತಂದರೆ ಒಬ್ಬರೇ ಅಲೆ ಬಂದು ಬೀಳಿಸ್ಬಿಡುತ್ತೆ. ಅದೇ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ನಿಂತಾಗ ಅಲೆಗಳು ಬೀಳಿಸೋದಿಲ್ಲ. ಅಲೆ ಯಾವಾಗ ಬರುತ್ತೋ ಆವಾಗ ಜಂಪ್ ಮಾಡಿದ್ರಿ ಅಂತಂತಂದರೆ ಆವಾಗ ಅಲೆಗಳು ಅಷ್ಟೊಂದು ನಮಗೆ ಜೋರಾಗಿ ಅಪ್ಪಳಿಸೋದಿಲ್ಲ. ಉಡುಪಿಗೆ ನಾವು ಬಂದಂಥ ಕಾರಣ ನಮ್ಮ ಒಂದು ಫ್ರೆಂಡ್ ಮಗಳ ಮದುವೆ ಇತ್ತು. ಆ ಮದುವೆ 6 ದಿವಸಗಳ ಕಾಲ ಮದುವೆ ಇದ್ದಿದ್ದ ಕಾರಣ ಮಧ್ಯದಲ್ಲಿ ಒಂದೊಂದು ದಿವಸ ಗ್ಯಾಪ್ ಇತ್ತು. ಹಾಗಾಗಿ ನಾವು ಮಧ್ಯದಲ್ಲಿ ಗ್ಯಾಪ್ ಇದ್ದಾಗ ಅಲ್ಲಿ ಉಡುಪಿಯಲ್ಲಿ ಏನೇನೋ ಒಂದು ನೋಡೋವಂಥ ಸ್ಥಳಗಳಿದ್ದಾವೋ ಆ ಒಂದು ಎಲ್ಲ ಸ್ಥಳಗಳಿಗೂ ಕೂಡ ಭೇಟಿ ಕೊಟ್ಟು ಎಲ್ಲ ಸ್ಥಳಗಳನ್ನು ನೋಡಿ ತುಂಬ ಚೆನ್ನಾಗಿ ಎಂಜಾಯ್ನ ಮಾಡಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ಬೀಚ್ಗೂ ಕೂಡ ಒಂದು ದಿವಸ ಹೋಗೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಆಮೇಲೆ ಒಂದು ದಿವಸ ಟೈಮ್ ಮಾಡಿಕೊಂಡು ನಾವು ಬೀಚ್ಗೆ ಬಂದ್ವಿ. ಬೀಚು ಮೊದಲನೇ ಸಲ ನಾವು ನೋಡ್ತಾ ಇರೋದ್ರಿಂದ ಯಾರಿಗೂ ಕೂಡ ಅಷ್ಟೊಂದು ಐಡಿಯಾ ಇರಲಿಲ್ಲ, ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ಹೇಗೇಗಿದ್ವು ಹಾಗಾಗಿ ಬಂದುಬಿಟ್ವಿ. ಆಮೇಲೆ ಇಲ್ಲಿ ಬಂದ ಮೇಲೆ ನನಗೆ ಕೆಲವೊಂದು ನಾವು ಮುಂದಾಲೋಚನೆಯಿಂದ ಬರಬೇಕಾಗಿತ್ತು, ಹಾಗೆ ಕೆಲವೊಂದು ಮುನ್ಸೂಚನೆಗಳೆಲ್ಲ ತಿಳ್ಕೊಂಡು ಬರಬೇಕಾಗಿತ್ತು ಅನ್ನೋ ಥರ ಆಮೇಲೆ ನನಗೆ ಫೀಲ್ ಆಯಿತು. ಕಾರಣ ಏನು ಅಂತಂದರೆ, ಇಲ್ಲಿ ನೋಡಿ, ನಾವು ಕೆಳಗಡೆಗೆ ಈ ಥರ ಕೂತಿರುವಾಗ ನನಗೆ ನಾನೇ ಬ್ಯಾಲೆನ್ಸಿಂಗ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟೊಂದು ಜೋರಾಗಿ ಅಲೆಗಳು ಅಪ್ಪಳಿಸ್ತಾ ಇದೆ ನೋಡಿ. ನನಗೆ ಎದ್ದೇಳಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಜೋರಾಗಿ ಅಲೆಗಳು ಬಂದುಬಿಟ್ಟು ಅಪ್ಪಳಿಸ್ತಾ ಇತ್ತು. ಹಾಗಾಗಿ ನಾನು ನಿಮ್ಗಳಿಗೆ ಹೇಳೋದು ಎಚ್ಚರಿಕೆ ಏನು ಅಂದರೆ, ಯಾರೇ ಆಗಲಿ ಇಬ್ಬಿಬ್ಬರು ಅಥವಾ ಒಬ್ಬೊಬ್ಬರು ಹೋದ್ರಿ ಅಂತಂದರೆ ತುಂಬಾ ಹುಷಾರಾಗಿ ನೀವು ಬೀಚಲ್ಲಿ ಇಳಿಬೇಕಾಗುತ್ತೆ. ಇಲ್ಲ ಅಂತಂದರೆ ಅಲೆ ತುಂಬ ಜೋರಾಗಿ ಇತ್ತು ಅಂತಂತಂದರೆ ಅದೇನು ಮಾಡಿಬಿಡುತ್ತೆ ಅಂತಂದರೆ ಒಳಕ್ಕೆ ಎಳ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ತೀರ ಒಬ್ಬೊಬ್ಬರೇ ಇದ್ದಾಗ ತುಂಬ ಒಳಗಡೆಗೆ ಬೀಚ್ ಒಳಕ್ಕೆ ಹೋಗೋದು ಬೇಡ, ಸ್ವಲ್ಪ ಈ ಕಡೆಗೇ ಆಟ ಆಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂದ್ಕೊತೀನಿ. ಯಾಕೆಂದರೆ ನಮ್ಮ ಕಣ್ಣೆದ್ರಿಗೇನೆ ಪಾಪ ಒಬ್ಬರೇ ಬಂದಿದ್ದರು, ತುಂಬ ಒಳಗೆ ಹೋಗ್ತಾಯಿದ್ರು. ಅಲ್ಲಿರೋರೆಲ್ಲ ಎಚ್ಚರಿಕೆ ಹೇಳ್ತಾಯಿದ್ರು, ತುಂಬ ಒಳಕ್ಕೆ ಹೋಗಬೇಡಿ ಹೋಗಬೇಡಿ ಅಂತ ಹೇಳಿಬಿಟ್ಟು. ಅವ್ರು ಕೇಳ್ದಿರ ತುಂಬ ಒಳಕ್ಕೆ ಹೋಗ್ಬಿಟ್ರು. ಆಮೇಲೆ ಅಲೆಗಳು ತುಂಬ ಜೋರಾಗಿ ಬಂದುಬಿಟ್ಟು ಒಳಗೆ ಎಳ್ಕೊಂಡೋದು. ಆದರೂ ಕೂಡ ಅಲ್ಲಿರೋ ಅಂಥವ್ರು ಅವ್ರನ್ನ ಆಮೇಲೆ ಈಚೆಗೆ ಕರ್ಕೊಂಡು ಬಂದುಬಿಟ್ರು. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಜೊತೆ ಜೊತೆಯಾಗಿ ಎಲ್ಲರೂ ಹೋದ್ರಿ ಅಂತಂದರೆ ಕೈ ಕೈ ಹಿಡ್ಕೊಂಡಾಗ ಅಷ್ಟೊಂದು ಎಫೆಕ್ಟಿವ್ ಆಗೋದಿಲ್ಲ. ಒಬ್ಬರೇ ನಿಂತ್ರಿ ಅಂದರೆ ಮಾತ್ರ ತುಂಬ ಜೋರಾಗಿ ಅಲೆಗಳು ಬಂದುಬಿಟ್ಟು ಅಪ್ಪಳಿಸ್ಬಿಡುತ್ತೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಸೀರೆಗಳು ಮಾತ್ರ ಹೆಣ್ಮಕ್ಳು ಉಟ್ಕೊಂಡು ಹೋಗಬೇಡಿ. ಸೀರೆಗಳು ಉಟ್ಕೊಂಡು ಹೋದರೆ ಭಾಳನೇ ತೊಂದರೆ. ಹಾಗಾಗಿ ಚೂಡಿದಾರೋ ಅಥವಾ ಜೀನ್ಸ್ ಪ್ಯಾಂಟು ಆ ಥರದಂಥ ಪ್ಯಾಂಟ್ಗಳಿರೋ ಅಂಥ ಒಂದು ಡ್ರೆಸ್ಗಳನ್ನ ಹಾಕ್ಕೊಂಡು ಹೋಗಿ, ಅದು ತುಂಬ ಚೆನ್ನಾಗಿರುತ್ತೆ. ಸೀರೆಗಳು ಮಾತ್ರ ಲಂಗ ದಾವಣಿ ಆಗಿರ್ಬೋದು, ಸೀರೆ ಆಗಿರ್ಬೋದು, ಬೀಚಲ್ಲಿ ಹಾಕ್ಕೊಂಡು ಹೋಗೋಕ್ಕೆ ಹೋಗಬೇಡಿ. ನಾವು ಇಷ್ಟೆಲ್ಲ ಆಟ ಆಡಿದ್ದಾಗಿದ ತಕ್ಷಣ ನೋಡಿ ಅಷ್ಟರಲ್ಲಿ ಸೂರ್ಯ ಮುಳುಗೋವಂಥ ಟೈಮ್ ಬಂತು. ಸೂರ್ಯ ಮುಳುಗೋವಂಥ ಟೈಮು ಬಂದಾಗಿದ ತಕ್ಷಣ ನಾವೆಲ್ಲರೂ ಕೂಡ ನಿಂತ್ಕೊಂಡು ಸೂರ್ಯ ಮುಳುಗೋದನ್ನು ಕೂಡ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಕೆಲವೊಂದು ಫೋಟೋ ಶೂಟ್ಗಳು ಕೂಡ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಫೋಟೋ ಶೂಟ್ಗಳೆಲ್ಲನೂ ಕೂಡ. ಬೀಚಲ್ಲಿ ಮಾತ್ರ ಸನ್ಸೆಟ್ಟು ಸೀನ್ಸು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹಾಗೆ ತುಂಬ ಖುಷಿ ಕೂಡ ಆಗುತ್ತೆ. ಹಾಗೆಯೇ ಈ ಥರದ ಒಂದು ವಾತಾವರಣ, ಆ ಒಂದು ಸಂಜೆ ಹೊತ್ತು ಹಾಲಿನಂತೆ ಅಪ್ಪಳಿಸ್ತಾ ಇರೋವಂತಹ ಬೀಚಿನ ಒಂದು ಅಲೆಗಳಾಗಿರ್ಬೋದು, ತಂಪಾಗಿ ಸುತ್ತಲೂ ಬೀಸುವಂಥ ಗಾಳಿ ಆಗಿರ್ಬೋದು, ಸೂರ್ಯ ಮುಳುಗ್ತಾ ಇರೋವಂಥ ಒಂದು ವಾತಾವರಣ ಆಗಿರ್ಬೋದು, ಸೀನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ನಾವು ಫ್ರೆಂಡ್ಸ್ ಎಲ್ಲನೂ ಕೂಡ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಕೆಲವೊಂದು ಪೋಸ್ಗಳನ್ನೆಲ್ಲ ಕೊಟ್ಕೊಂಡು ತುಂಬ ಚೆನ್ನಾಗಿ ಫೋಟೋ ಶೂಟ್ಗಳನ್ನೆಲ್ಲನೂ ಕೂಡ ಮಾಡಿಕೊಂಡ್ವಿ. ನಾನು ನಿಮ್ಮಗಳಿಗೆ ಒಂದು ಎಚ್ಚರಿಕೆ ಹೇಳೋದು ಏನು ಅಂತಂತಂದರೆ, ಒಬ್ಬೊಬ್ಬರೇ ಹೋದಾಗ ಬೀಚ್ ಮಧ್ಯದಲ್ಲಿ ತೀರ ಒಳಕ್ಕೆ ಹೋಗಬೇಡಿ ಒಂದು, ಎರಡನೇದು ಸೀರೆಗಳನ್ನು ಉಟ್ಕೊಂಡು ಹೋಗಬೇಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನೋಡಿ, ಸಣ್ಣ ಸಣ್ಣ ಮಕ್ಕಳಿದ್ರೂ ಕೂಡ ತುಂಬ ಒಳಗಡೆಗೆ ಹೋಗೋದಕ್ಕೆ ಬಿಡಬೇಡಿ. ಆ ಕಾರಣದಿಂದ ಸ್ವಲ್ಪ ಮುನ್ನೆಚ್ಚರಿಕೆಗಳನ್ನು ವಹಿಸ್ಕೊಂಡು ನೀವು ಬೀಚ್ಗಳಿಗೆ ಹೋದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಅದು ಅಲ್ದಿರ ಅಲ್ಲಿ 6 ಗಂಟೆಗೆ ಕ್ಲೋಸು ಅಂತ ಹೇಳ್ತಾಯಿದ್ರು. ಹಾಗಾಗಿ 6 ಗಂಟೆಗೆ ಬಂದುಬಿಟ್ಟು ಎಲ್ಲರೂ ನಡೀರಿ ನಡೀರಿ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾಯಿದ್ರು. ನೀರಲ್ಲಿ ಇಳಿದ್ಬಿಟ್ವಿ ಅಂತಂತಂದರೆ ಈಚೆ ಬರೋದಕ್ಕೆ ಮನಸ್ಸಾಗಲ್ಲ, ಇನ್ನೂ ಸ್ವಲ್ಪ ಹೊತ್ತು ಆಟ ಆಡಬೇಕು, ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಅದರಿಂದ ಇನ್ನೊಂದು ಸ್ವಲ್ಪ ಟೈಮ್ ಮಾಡಿಕೊಂಡು ಸ್ವಲ್ಪ ಬೇಗ ಹೋದರೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ತೀರಾ ನಾವು ಸಂಜೆ ಹೊತ್ತು ಹೋಗಿರೋದ್ರಿಂದ ತುಂಬ ಹೊತ್ತು ನಾವು ನೀರಲ್ಲಿ ಇರೋದಕ್ಕೆ ಆಗಲಿಲ್ಲ. ಆಮೇಲೆ ಒಂದೇ ಒಂದು ಆಗದೆ ಇರೋವಂಥ ವಿಷಯ ನಮಗೇನು ತೊಂದರೆ ಆಯಿತು ಅಂತಂದರೆ, ಆ ಬೀಚಿಂದ ಈಚೆ ಬರಬೇಕಾದ್ರೆ ಬೀಚ್ ದಡದಲ್ಲೆಲ್ಲನೂ ಕೂಡ ಮೀನಿನ ಅಂಗಡಿಗಳು, ಆಮೇಲೆ ಇದು ಫಿಶ್ಗಳದ್ದು ಶಾಪ್ಗಳದೆಲ್ಲ ಇತ್ತು. ನಮಗೆ ಅದೆಲ್ಲ ಆಗಲ್ಲಲ್ಲ, ಹಾಗಾಗಿ ತುಂಬ ಸ್ಮೆಲ್ ಬರ್ತಾಯಿತ್ತು, ವಾಮಿಟ್ ಬಂದಂಗೆ ಆಗ್ತಾಯಿತ್ತು ನಮಗೆಲ್ಲ. ಯಾಕಂದರೆ ನಾವೆಲ್ಲನೂ ಕೂಡ ವೆಜ್ಜು, ಇದರಲ್ಲಿ ನಮ್ಮ ಫ್ರೆಂಡ್ಸಲ್ಲಿ ಕೆಲವರು ನಾನ್ ವೆಜ್ಜವರು ಇದ್ದಾರೆ, ಅವ್ರುಗಳಿಗೇನೂ ಅನ್ನಿಸ್ಲಿಲ್ಲ. ಆದರೆ ನಮ್ಗಳಿಗೆ ಮಾತ್ರ ಅದ್ರ ಸ್ಮೆಲ್ಲು ಅದೆಲ್ಲ ಒಂಥರ ಸ್ವಲ್ಪ ತುಂಬ ವಾಮಿಟ್ ಬಂದಂಗೆ ಅದೆಲ್ಲ ಆಗ್ತಾಯಿತ್ತು. ತಕ್ಷಣ ಬೇಗ ನಾವು ಅಲ್ಲಿಂದ ಆಟೋ ಹಿಡ್ಕೊಂಡು ವಾಪಸ್ಸು ಬಂದುಬಿಟ್ವಿ. ಯಾಕಂದರೆ ಅದು ತಿನ್ನೋ ಅಂಥವ್ರಿಗಾದರೆ ಅವ್ರಿಗೇನು ಅನಿಸೋದಿಲ್ಲ, ನಮ್ಗಳಿಗೆ ಅದು ಎಲ್ಲ ತಿನ್ನೋದು ಅದೆಲ್ಲ ಇಲ್ವಲ್ಲ, ಅದು ನಮಗೆ ಒಂಥರ ತುಂಬ ಮುಜುಗರನೂ ಆಗುತ್ತೆ, ಹಾಗೆ ತುಂಬ ಸ್ಮೆಲ್ ಕೂಡ ಬರ್ತಾಯಿತ್ತು. ಹಾಗಾಗಿ ಅದೊಂದು ಸ್ವಲ್ಪ ನನಗೆ ಬೀಚಲ್ಲಿ ಪ್ರಾಬ್ಲಮ್ ಆಯಿತು. ಅದೊಂದು ವಿಷಯ ಬಿಟ್ಟರೆ ಇನ್ನು ಮಿಕ್ಕೆಲ್ಲ ಎಂಜಾಯ್ ಮಾಡೋದಾಗಿರ್ಬೋದು, ನೀರಲ್ಲಿ ಆಟ ಆಡಿದ್ದಾಗಿರ್ಬೋದು, ಅದೆಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈಗ ಕೊನೆಯಲ್ಲಿ ಕೆಲವೊಂದೆಲ್ಲ ಫೋಟೋ ಶೂಟ್ಗಳನ್ನು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫೋಟೋ ಶೂಟ್ಗಳೆಲ್ಲ. ನೀವುಗಳು ಕೂಡ ಏನಾದರೂ ಬೀಚ್ ಹತ್ರ ಹೋದ್ರಿ ಅಂತಂತಂದರೆ ಈ ಥರ ಫೋಟೋ ಶೂಟ್ಗಳನ್ನ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, ಇಲ್ಲಿ ನೀರೇನು ಬಂದು ಅಪ್ಪಳಿಸುತ್ತಲ್ಲ, ಅಲ್ಲಿ ನೀವೇನಾದರೂ ಶ್ರೀರಾಮ್ ಅಂತ ಅಥವಾ ಜೈ ಶ್ರೀರಾಮ್ ಅಂತ ಏನಾದರೂ ಒಂದು ಈ ಥರ ಬರೆದ್ರಿ ಅಂತಂದರೆ ಅಲೆಗಳು ಬಂದು ಅದ್ರ ಹತ್ತಿರಕ್ಕೆ ಅಪ್ಪಳಿಸೋದಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಅದೊಂದು ಗ್ರೇಟ್ ಅನ್ಬೋದು. ಸಮುದ್ರದ ನೀರು ನಾವೇನೇ ಒಂದು ಅಲ್ಲಿ ಹೆಸರು ಬರೆದಾಗ ಅದ್ರ ಹತ್ತಿರಕ್ಕೆ ಬಂದು ಅಲೆಗಳು ಅಪ್ಪಳಿಸೋದಿಲ್ಲ. ಆಮೇಲೆ ಅದೇ ನಾವು ಆ ಹೆಸರನ್ನು ಅಳಿಸಿದ್ವಿ ಅಂತಂತಂದರೆ ಆಮೇಲೆ ಅಲ್ಲಿವರೆಗೂ ಅಲೆಗಳು ಬಂದುಬಿಟ್ಟು ಅಪ್ಪಳಿಸುತ್ತೆ. ಏನು ವಿಶೇಷತೆ ನೋಡಿ ಸಮೃದ್ಧ ಅಲ್ವಾ? ನನಗಂತೂ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಯಿತು ಅದು ನೋಡಿಬಿಟ್ಟು. ಆಮೇಲೆ ಸೂರ್ಯ ಮುಳುಗ್ತಾ ಇರಬೇಕಾದ್ರೆ ನಾವೆಲ್ಲ ಈ ಥರ ಪೋಸ್ಗಳನ್ನ ಕೊಟ್ಕೊಂಡು ಫೋಟೋಸ್ಗಳನ್ನ ತೊಗೊಂಡ್ವಿ. ಇಲ್ಲಿ ನೋಡಿ ಬೆರಳುಗಳು ಹಿಡ್ಕೊಂಡು ಅವ್ರ ಮೇಲೆ ಜಗ್ಗೋ ಥರ, ನನ್ನ ಕೈಯಲ್ಲಿ ಸೂರ್ಯ ಹಿಡ್ಕೊಂಡಿರೋ ಥರ ಮಧ್ಯದಲ್ಲಿ ಈ ಥರ ಎಲ್ಲ ಒಳ್ಳೊಳ್ಳೆ ಒಂದು ಫೋಟೋ ಶೂಟ್ಗಳನ್ನು ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಇನ್ನೂ ಸ್ವಲ್ಪ ಐಡಿಯಾಸ್ ಇದ್ದರೆ ಇನ್ನೂ ಚೆನ್ನಾಗಿ ಫೋಟೋಸ್ಗಳು ತೊಗೋಬೋದಾಗಿತ್ತು, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದಾಗಿತ್ತು ಅಂದ್ವಿ. ಎಲ್ಲರೂ ಮೆಹಂದಿಗಳು ಹಾಕ್ಕೊಂಡಿದ್ವಿ. ಅಲ್ಲಿ ಅಲೆಗಳು ಬಂದು ಅಪ್ಪಳಿಸ್ತಾ ಇರಬೇಕಾದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವೆಲ್ಲ ಫ್ರೆಂಡ್ಸ್ಗಳು ಕೂಡ ಈ ಒಂದು ಬೀಚಲ್ಲಿ ತುಂಬ ಚೆನ್ನಾಗಿ ಆಟ ಆಡಿ ತುಂಬ ಖುಷಿಪಟ್ವಿ. ಹಾಗೆ ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಈ ಒಂದು ನಾವು ಎಂಜಾಯ್ ಪಡೋದಕ್ಕೆ ಕಾರಣ ಮದುವೆಗೆ ಕರ್ಕೊಂಡು ಬಂದಂಥ ನಮ್ಮ ಫ್ರೆಂಡು. ಹಾಗಾಗಿ ನಮ್ಮೆಲ್ಲರ ಫ್ರೆಂಡ್ಸ್ಗಳ ಕಡೆಯಿಂದ ಆ ಒಂದು ಫ್ರೆಂಡ್ಗೆ ಧನ್ಯವಾದಗಳನ್ನು, ಥ್ಯಾಂಕ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವುಗಳು ಕೂಡ ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks friends. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.